ಬ್ರೇಕ್ನ ನಂತರ ಪಾರ್ಟಿ ರೌಂಡ್ಸ್ಗೆ ಮತ್ತೊಮ್ಮೆ ಸ್ವಾಗತ. ರೈಟ್ ಟು ಇನ್ಫಾರ್ಮೇಷನ್ ಆಕ್ಟ್ ನಡಿಯಲ್ಲಿ ಸರ್ಫೇಸ್ ಆಗಿರುವ ಮತ್ತೊಂದು ದಾಖಲೆ ಮೂಡ ಹಗರಣದಲ್ಲಿ ಹೊಸ ಚರ್ಚೆಯೊಂದನ್ನು ಹುಟ್ಟಾಕಿದೆ. ಸಿದ್ದರಾಮಯ್ಯನವರು ಮತ್ತೆ ಮತ್ತೆ ಹೇಳಿದ್ರು, ಹೌದು, ಜಯನಗರ ಫಸ್ಟ್, ಸೆಕೆಂಡ್, ಥರ್ಡ್ ಫೇಸ್ನಲ್ಲಿ ನಮಗೆ ಸೈಟ್ ಕೊಟ್ಟಿದ್ದಾರೆ, 14 ಸೈಟ್ಗಳನ್ನು. ವಿಜಯನಗರ, ಮೈಸೂರಿನ ವಿಜಯನಗರದ ಬೇರೆ ಬೇರೆ ಹಂತಗಳಲ್ಲಿ ನಮಗೆ 14 ಸೈಟ್ಗಳನ್ನು ಕೊಟ್ಟಿದ್ದಾರೆ. ಇಂಥಲ್ಲೇ ಕೊಡಿ ಅಂತ ನಾವೇನಾದ್ರು ಕೇಳಿದ್ವಾ ಅಂತ, ಇದೇ ಏರಿಯಾದಲ್ಲಿ ಸೈಟ್ ಬೇಕು ಅಂತ ನಾವೇನಾದ್ರು ಕೇಳಿದ್ವಾ ಅಂತ. ಅದರ ಅರ್ಥ ನಾನು ಕೇಳಿಲ್ಲ, ನನ್ನ ಹೆಂಡತಿನೂ ಕೇಳಿಲ್ಲ ಅಂತ ಸಿದ್ದರಾಮಯ್ಯನವರು ಹೇಳಿದ್ದು. ಈಗ ಆಲ್ಟರ್ನೇಟಿವ್ ಜಾಗ ಕೇಳಿರುವ ಸಿದ್ದರಾಮಯ್ಯನವರ ಪತ್ನಿಯ ಪತ್ರ ಸರ್ಫೇಸ್ ಆಗಿದೆ. ಸಂಶಯ ಬರ್ತಾ ಇರೋದು ಅದರಲ್ಲಿ ವೈಟ್ನರ್ ಹಾಕಿ ಹೆಚ್ಚು ಕಡಿಮೆ ಒಂದು ವಾಕ್ಯವನ್ನು ಮರೆಮಾಚಿರುವುದು, ಅದು ಸಂಶಯ ಹೆಚ್ಚಿಸ್ತಾ ಇದೆ. ಮತ್ತೊಮ್ಮೆ ನನ್ನ ಕೊಲೀಗ್ ಪ್ರಶಾಂತ್ ಮತ್ತು ಮೈಸೂರು ರಿಪೋರ್ಟರ್ ಮಧುಸೂದನ್ ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಶಾಂತ್, ಈ ರೀತಿಯ ದಾಖಲೆಗಳು ಬಂದರೆ ತನಿಖೆ ಆಗಬೇಕು ಅನ್ನೋದೇ ಇನ್ನೇನು ಮಾರ್ಗ ಇದೆ?
ಅಲ್ಲ ಅಜಿತ್, ನೋಡಿ, ಈ ಇಡೀ ಪ್ರಕರಣದಲ್ಲಿ ಅದು ಮುಖ್ಯಮಂತ್ರಿಗಳ ಪತ್ನಿಯ ಒಂದು ಪತ್ರ ಸೇರಿದಂತೆ ಇಡೀ ಒಂದು ನಿವೇಶನದ ಪ್ರಕರಣ ಇರೋದ್ರಿಂದ ಪ್ರೈಮಾ ಫೆಸಾಯ್ ಒಂದು ಇನ್ವೆಸ್ಟಿಗೇಷನ್ ಏಜೆನ್ಸಿಯಿಂದ ತನಿಖೆ ನಡೆಸುವ ಅವಶ್ಯಕತೆ ನಿಶ್ಚಿತವಾಗಿದೆ.
ಎಸ್,
ಯಾಕಂದರೆ ನೀವು ಯಾವುದೇ ಹಂತದಲ್ಲಿ ಯಾವುದೇ ಕಾನೂನಿನ ವ್ಯಾಖ್ಯಾನ ಮರು ವ್ಯಾಖ್ಯಾನಗಳನ್ನು ಮಾಡಿದರೂ ಕೂಡ one investigation should take place. ಅದು ಯಾವ ಸ್ವರೂಪದಲ್ಲಿ ನಡೆಯುತ್ತೆ, ಇಂಡಿಪೆಂಡೆಂಟ್ನ ವ್ಯಾಖ್ಯೆ ಏನು, ನಾನಾಗಲೇ ನಿನ್ನೆ ಕೂಡ ನಾವು ಚರ್ಚೆ ಮಾಡಿದ್ವಿ.
ಹೌದು ಹೌದು.
ಇಂಡಿಪೆಂಡೆಂಟ್ನ ವ್ಯಾಖ್ಯೆ ಏನು? ಈಗ ಕರ್ನಾಟಕ ಸರ್ಕಾರದ ದೃಷ್ಟಿಯಿಂದ ನೋಡಿದರೆ ಇಲ್ಲಿನ ಪೊಲೀಸರು ತನಿಖೆ ನಡೆಸೋದು ಮುಖ್ಯಮಂತ್ರಿಗಳ ಪ್ರಕರಣವೇ, ಆದ್ದರಿಂದ ಇಲ್ಲಿನ ಪೊಲೀಸರಿಗೆ ಏನು ಫ್ರೀ ಹ್ಯಾಂಡ್ ಸಿಗುತ್ತೆ ಅಂತಕ್ಕಂಥದ್ದು. But at the same time you should give benefit of doubt to Siddaramaiah also.
hmm hmm hmm
CBI investigation independent ಆಗಿ ನಡೆಯುತ್ತಾ?
ಇಲ್ಲ, ಅದರ ಬಗ್ಗೆ ಕೂಡ ಸಂಶಯಗಳಿದ್ದಾವೆ.
ಅದು ಕೂಡ ಪ್ರಶ್ನಾರ್ಥಕ ಇರುತ್ತೆ.
ಹೌದೌದು ಹೌದು ಹೌದು.
ಹೀಗಾಗಿ ಈಗ ರಾಜ್ಯಪಾಲರು ತಮ್ಮ ಒಂದು ಅನುಮತಿಯ ಪತ್ರದಲ್ಲಿ ಹೇಳಿರ್ತಕ್ಕಂಥ ನ್ಯೂಟ್ರಲ್, ಇಂಪಾರ್ಷಿಯಲ್, ಟ್ರಾನ್ಸ್ಪರೆಂಟ್ ಇನ್ವೆಸ್ಟಿಗೇಷನ್ ಅಂದರೆ ಅದು ಯಾವ ಇನ್ವೆಸ್ಟಿಗೇಷನ್ ಏಜೆನ್ಸಿ ಅಂತಕ್ಕಂಥದ್ದು.
ಹೌದು.
ಆದರೆ ನನಗೆ ಅಂದರೆ ನಾವು ಈಗ ನಿನ್ನೆಯಿಂದ ಕುಮಾರಸ್ವಾಮಿ ಪ್ರಕರಣ ಕೂಡ ಚರ್ಚೆ ಮಾಡ್ತಾ ಇದ್ದೀವಿ.
ಹ್ಮ್ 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 ಎಸ್.
ಅದು ಹೆಂಗೆ ಕಾಕತಾಳೀಯವಾಗಿ ಲೋಕಾಯುಕ್ತ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ನ IGP ಲೆವೆಲ್ನ ಅಧಿಕಾರಿ ಸೋಮವಾರ ಸಂಜೆಯೇ ರಾಜಭವನಕ್ಕೆ ಅನುಮತಿ ಕೋರಿ ಪತ್ರವನ್ನು ಕೊಡ್ತಾರೆ?
<laughs>
ಅಲ್ಲ, ಅಂದರೆ ನೀವು ಒಂದಕ್ಕೊಂದು ಕನೆಕ್ಟ್ ಮಾಡಿ ನೋಡಿ, ಅದರ ಅರ್ಥ ಲೋಕಾಯುಕ್ತ ಇನ್ವೆಸ್ಟಿಗೇಷನ್ ಇಂಡಿಪೆಂಡೆಂಟ್ ಆಗತ್ತಾ ಅನ್ನುವ ಪ್ರಶ್ನೆ ಸ್ವಾಭಾವಿಕವಾಗಿ ಹೇಳುತ್ತೆ.
ಹ್ಮ್
ಹೀಗಾಗಿ ಈಗ ಮುಂದಿರ್ತಕ್ಕಂಥ ಒಂದು ಪ್ರಶ್ನೆ ಬರೋದು, ಹೌದಪ್ಪ ಇದೆಲ್ಲವೂ ನಡೀತಾ ಇದೆ, ಹಾಗಾದರೆ ಇದರ ಬಗ್ಗೆ ಇನ್ವೆಸ್ಟಿಗೇಷನ್ ಯಾರು ಮಾಡ್ತಾರೆ?
ಈಗ ಮೈನಿಂಗ್ ಹಿಂದೆ ಪ್ರಕರಣಗಳು ಬಂದವು, ಆಗ ಲೋಕಾಯುಕ್ತರಾಗಿದ್ದ ಸಂತೋಷ್ ಹೆಗಡೆ ಅವರ ಒಂದು ಕ್ರೆಡಿಬಿಲಿಟಿ ಇಷ್ಟು ದೊಡ್ಡದಿತ್ತು, ಒಂದು ಇಂಪಾರ್ಷಿಯಲ್ ಇಡೀ ವರದಿಯನ್ನು ಅವರು ತಯಾರು ಮಾಡಿಕೊಟ್ರು.
ಹೌದು.
ಇವತ್ತೇನು ಕೇಸ್ಗಳು ಬಂದಿವೆ, ಸಾಯಿ ಮಿನರಲ್ಸ್ ಕೇಸ್ ಇದೆ, ಜಂತಕಲ್ ಮೈನಿಂಗ್ ಪ್ರಕರಣ ಇದೆ, ಯಡಿಯೂರಪ್ಪನವರ ವಿರುದ್ಧದ ಪ್ರಕರಣ ಇದೆ, ಅವೆಲ್ಲವೂ ಕೂಡ ಆನ್ the basis of Lokayukta ರಿಪೋರ್ಟೇ ನಂತರದ ದಿನಗಳಲ್ಲಿ ಸುಪ್ರೀಂ ಕೋರ್ಟ್ವರೆಗೆ ಪ್ರಕರಣ ಹೋಗಿದ್ದು. ಜನಾರ್ದನ್ ರೆಡ್ಡಿ ವಿರುದ್ಧದ ಪ್ರಕರಣ ಇರ್ಬೋದು, ಸಂತೋಷ್ ಲಾಡ್ ರಾಜೀನಾಮೆ ಕೊಟ್ಟಿರ್ತಕ್ಕಂಥ ABC ವರ್ಗೀಕರಣ ಇರ್ಬೋದು, ಎಲ್ಲವೂ ಕೂಡ ಲೋಕಾಯುಕ್ತ ರಿಪೋರ್ಟ್ ಬೇಸ್ ಆಗಿತ್ತು. ಈಗಿನ ಪರಿಸ್ಥಿತಿಯಲ್ಲಿ ಜಸ್ಟಿಸ್ PN Desai ಅವರಿಗೆ ಇಡೀ ಒಂದು ರಿಪೋರ್ಟ್ ಕೊಡಿ ಅಂತಕ್ಕಂಥದ್ದನ್ನು ಹೇಳಲಾಗಿದೆ, ಬಟ್ ಇನ್ವೆಸ್ಟಿಗೇಷನ್ ಪವರ್ ಇಲ್ಲ. ಈಗ ಮಧು ಹೇಳ್ತಾ ಇದ್ರು, ಈಗ ವೈಟ್ನರ್ ಬಗ್ಗೆ ನಾವೇ ಚರ್ಚೆ ಮಾಡಿದ್ವಿ, ಯಾರು ಅದನ್ನು ಮಾಡಿದ್ದು ಅಂತಕ್ಕಂಥದ್ದು ಏನಿತ್ತು ಅನ್ನೋದು ಗೊತ್ತಾಗ್ಬೇಕಲ್ವ. ಅವ್ರು ಏನು ಪತ್ರವನ್ನು ಅವರು ಕೊಟ್ಟಿರ್ತಕ್ಕಂಥ ಪತ್ರ ಮತ್ತು ಅದರ ಉಲ್ಲೇಖದ ಆಧಾರದ ಮೇಲೆಯೇ ಮೂಡ ಏನು ಮಾಡ್ತು ಅಂತಕ್ಕಂಥದ್ದು ಸ್ಪಷ್ಟಗೊಳ್ಳುತ್ತೆ. ನೋಬಡಿ ಯಾರೂ ಕೂಡ ಸಿದ್ದರಾಮಯ್ಯನವರು ತಪ್ಪೆಸಗ್ಬಿಟ್ರು ಅಂತಕ್ಕಂಥದ್ದನ್ನು ಹೇಳ್ತಾ ಇಲ್ಲ. ಬಟ್ ಆದರೆ ಈ ಪ್ರಕರಣದಲ್ಲಿ ಕೆಲವು ಗ್ರೇ ಏರಿಯಾಸ್ಗಳಿವೆ. ಫಾರ್ ಎಕ್ಸಾಂಪಲ್ 98 ಡಿನೋಟಿಫಿಕೇಷನ್.
ಎಸ್.
ಈಗ ಮುಖ್ಯಮಂತ್ರಿಗಳು ಅಥವಾ ಉಪಮುಖ್ಯಮಂತ್ರಿಗಳು ಸಹಿ ಹಾಕಿಲ್ಲ ಅಂದಾಕ್ಷಣ ನೀವು ಡಿಸ್ಪ್ರಪೋರ್ಷನೇಟ್ ಅಸೆಟ್ಸ್ ಕೇಸನ್ನು ಅನೇಕರ ವಿರುದ್ಧ ಮಾಡಿದಿರಿ, ಅವರು ಅದರಲ್ಲಿ ಸಹಿ ಹಾಕಿ ದುಡ್ಡು ತೊಗೊಂಡಿದ್ದಾರೆ ಅಂತಕ್ಕಂಥದ್ದು ನಿಮಗೇನಾದರೂ ಕ್ವಿಡ್ ಪ್ರೋಕೋ ಇತ್ತಾ?
ನೆವರ್. ಯಾರು ಸಹಿ ತಗೊಂಡಿರ್ತಾರೆ ರೀ?
ಗೊತ್ತಿರಲಿಲ್ಲ.
ಹೌದು.
ಆದರೆ ನೀವು ಅಧಿಕಾರದಲ್ಲಿದ್ದಾಗ ಕಾಕತಾಳೀಯವಾಗಿ ನಿಮ್ಮ ದುಡ್ಡಿನ ವ್ಯಾಲ್ಯೂ ಜಾಸ್ತಿ ಆಯಿತು, ಅದೇ ಡಿಸ್ಪ್ರಪೋರ್ಷನೇಟ್ ಅಸೆಟ್ಸ್ ಕೇಸ್ ತಾನೆ.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ಯಾಕೆ ಪ್ರಿವೆನ್ಷನ್ ಆಫ್ ಕರಪ್ಷನ್ ಅಂತಕ್ಕಂಥ ಪ್ರಶ್ನೆಗೆ ಮೊನ್ನೆ ಸುಪ್ರೀಂ ಕೋರ್ಟ್ ಅದಕ್ಕೆ ಉತ್ತರ ಕೊಟ್ಟಿದೆ. ಅದು ಪ್ರಿವೆನ್ಷನ್ ಆಫ್ ಕರಪ್ಷನ್ ಆ್ಯಕ್ಟಲ್ಲಿ ಬರುತ್ತೆ, that doesn't come under income tax act, DK Shivakumar ಪ್ರಕರಣ.
ಹ್ಞೂ
ಹೀಗಿರುವಾಗ ಈ 14 ಸೈಟ್ಗಳು ನಿಮಗೆ ದೊರೆತಿದ್ದು ನೀವು ಸಹಿ ಮಾಡಿ ಅಂತಕ್ಕಂಥದ್ದನ್ನು ಕ್ವಿಡ್ ಪ್ರೋಕೋ ಅಂತ ಯಾರೂ ಹೇಳ್ತಾ ಇಲ್ಲ.
ಎಸ್.
ಆದರೆ ಇದರಲ್ಲಿ ಸ್ವಜನ ಪಕ್ಷಪಾತ ನಡೀತಾ, ಸ್ವಜನ ಪಕ್ಷಪಾತ ಕೂಡ ಒಂದು ಫಾರ್ಮ್ ಆಫ್ ಭ್ರಷ್ಟಾಚಾರನ. Nobody is coming to the conclusion. ರಾಜ್ಯಪಾಲರು ಕೂಡ ತಮ್ಮ ಪತ್ರದಲ್ಲಿ ಎಲ್ಲೂ ಕೂಡ ಕನ್ಕ್ಲೂಷನ್ಗೆ ಬಂದಿಲ್ಲ.
ಹ್ಞೂ ಹ್ಞೂ
ಆದರೆ ಈ ದಾಖಲೆಗಳನ್ನು ನೋಡಿದಾಗ, ಈ ಸಿರೀಸ್ ಆಫ್ ಇವೆಂಟ್ಸ್ಗಳನ್ನು ನೋಡಿದಾಗ, ಒಂದು independent transparent investigation, not necessarily I am not saying CBI is transparent or independent investigation agency, ಅದು ಏನು ಅಂತಕ್ಕಂಥದ್ದನ್ನು ಕೋರ್ಟ್ಗಳು ತೀರ್ಮಾನ ಮಾಡಬೇಕಾಗತ್ತೆ. ಆದರೆ ಒಂದು ತನಿಖೆಯ ಅವಶ್ಯಕತೆ ಮೇಲ್ನೋಟಕ್ಕೆ ಇದೆ ಅನ್ನೋದು ಸ್ಪಷ್ಟ. ಅದರ ಅರ್ಥ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಟ್ಬಿಡ್ಬೇಕು, ಟೆಕ್ನಿಕಲಿ ಏನಾಗತ್ತೆ?
ಅಲ್ಲ, ಪ್ರಶ್ನೆ ಬರೋದು ಅದೇ ಅಲ್ಲ ಪ್ರಶಾಂತ್. ಈಗ ಅವರ ವಿರುದ್ಧ ತನಿಖೆ ಆಗಬೇಕು ಅಂದರೆ FIR ಆಗಬೇಕು. ಮುಖ್ಯಮಂತ್ರಿಗಳ ವಿರುದ್ಧವೇ FIR ಇರುವಾಗ ಅವರು ಮುಖ್ಯಮಂತ್ರಿ ಸ್ಥಾನದಲ್ಲಿ ಮುಂದುವರೆದ್ರೆ ತನಿಖೆ ಹೆಂಗೆ ಇಂಪಾರ್ಷಿಯಲ್ ಆಗಿ ನಡೆಯೋಕ್ಕೆ ಸಾಧ್ಯ ಅನ್ನೋ ಪ್ರಶ್ನೆನ ಉಳಿದವ್ರು ಕೇಳಕ್ಕೆ ಶುರು ಮಾಡ್ತಾರೆ.
ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡೋ ಪರಿಸ್ಥಿತಿ ಬರುತ್ತೆ. ಅರೆ ತನಿಖೆ ರೀ, ಇನ್ನೂ ಆರೋಪ ಅದಷ್ಟೇ, ಅಪರಾಧ ಮಾಡಿರೋದು ಸಾಬೀತೇ ಆಗದೇನೆ ಮುಖ್ಯಮಂತ್ರಿ ಸ್ಥಾನವನ್ನು ಕಳ್ಕೊಂಡ್ಬಿಡ್ಬೇಕಾ ಸಿದ್ದರಾಮಯ್ಯನವ್ರು? ಹಂಗಿದ್ರೆ
ಅದು ರಾಜಕಾರಣದ ಅನಿವಾರ್ಯತೆ ಅಜಿತ್.
ಹಂಗಂದ್ರೆ
ಅಲ್ಲಲ್ಲ, ಅದು ರಾಜಕಾರಣದ ಅನಿವಾರ್ಯತೆ. ಈಗ ನೀವು FIR ಆದ ತಕ್ಷಣ ಈಗ ಅರವಿಂದ್ ಕೇಜ್ರಿವಾಲ್ ಜೈಲಿಗೆ ಹೋಗಿ ಕೂಡ ರಾಜೀನಾಮೆ ಕೊಟ್ಟಿಲ್ಲ,
ಅದೇ
ಜೈಲಿಗೆ ಹೋಗಿ ಕೂಡ ರಾಜೀನಾಮೆ ಕೊಟ್ಟಿಲ್ಲ. ಅದಕ್ಕೇನಾದರೂ ಈಗ ನೋಡಿ, ಹೊಸ ನೀವು ಪ್ರತಿಯೊಂದು ಸಂದರ್ಭದಲ್ಲೂ ಕಾನೂನು ಮರುವ್ಯಾಖ್ಯಾನ ಆಗ್ತಾ ಇರುತ್ತೆ.
ಹೌದು.
ಈಗ 40 ವರ್ಷದ ಹಿಂದೆ FIR ಆದ ತಕ್ಷಣ FIR ಆಗತ್ತೆ ಅಂದರೆ ಮುಖ್ಯಮಂತ್ರಿಗಳು ಹೋಗಿ ರಾಜೀನಾಮೆ ಕೊಟ್ಬಿಡ್ತಾಯಿದ್ರು. ಈಗ FIR ಆದಮೇಲೂ ಅನೇಕರು ರಾಜೀನಾಮೆ ಕೊಡೋಲ್ಲ, ಈಗ ಜೈಲಿಗೆ ಹೋದರೂ ರಾಜೀನಾಮೆ ಕೊಡೋದ ಸ್ಥಿತಿ ಬಂದಿದೆ. Via media we have to invent it, ಏನು ಮಾಡಬೇಕು ಅಂತಕ್ಕಂಥದ್ದು. ಮೊನ್ನೆ ಹೈಕೋರ್ಟ್ ಏನು ಹೇಳಿದೆ, ಏಕಾಏಕಿ ಒಂದು ಬ್ರಷ್ನಲ್ಲಿ ಒಬ್ಬ ಮುಖ್ಯಮಂತ್ರಿಯ ಸುದೀರ್ಘ ಅವಧಿಯ ರಾಜಕೀಯ ಜೀವನವನ್ನು ಟಾರ್ನಿಷ್ ಮಾಡದಂತೆ ಅವರು ರಾಜೀನಾಮೆ ತೆಗೆದುಕೊಳ್ಳೋದೇ ಉದ್ದೇಶ ಅನ್ನುವ ರೀತಿಯಲ್ಲಿ ಆಗಬಾರ್ದು, ಸ್ವಲ್ಪ ವೇಟ್ ಮಾಡಿ ನಾವು ಪೂರ್ತಿಯಾಗಿರ್ತಕ್ಕಂಥ ವಿಚಾರಣೆಯನ್ನು ನಡೆಸ್ತೀವಿ ಅಂತಕ್ಕಂಥದ್ದನ್ನು ಕೆಳ ನ್ಯಾಯಾಲಯಕ್ಕೆ ಹೇಳ್ತು.
ಎಸ್
ಆ ರೀತಿಯಾಗಿರ್ತಕ್ಕಂಥ ಒಂದು ತನಿಖೆಯ ಅವಶ್ಯಕತೆ ಅಂತೂ ನಿಶ್ಚಿತವಾಗಿ ಕಂಡು ಬರ್ತಾ ಇದೆ. ಅದು ಹೇಗೆ ತನಿಖೆ, ಯಾವ ತನಿಖೆ, ಯಾವ ಏಜೆನ್ಸಿಯಿಂದ ತನಿಖೆ ಅಂತಕ್ಕಂಥದ್ದು ನನಗನ್ಸುತ್ತೆ courts has to decide about it.
Yes, Madhusudan ಇದ್ದಾರೆ ನಮ್ಮ ಜೊತೆಗೆ. ಮಧುಸೂದನ್, ಮೈಸೂರಿನಲ್ಲಿ ಜನರಲ್ ಟಾಕ್ಸ್ ಏನು? BJP ಅವರು BJP JDSನವರು ಮತ್ತು ಇನ್ನೊಂದು ಕಡೆ ಕಾಂಗ್ರೆಸ್ನವ್ರನ್ನ ಬಿಟ್ಟು ಬಿಡಿ, ಜನಸಾಮಾನ್ಯರ ಟಾಕ್ಸ್ ಏನು?
ಅಜಿತ್, ಜನರಿಗೆ ಒಬ್ಬ ರಾಜಕಾರಣಿ ಒಂದ್ ಸೈಟು ಎರಡು ಸೈಟನ್ನ ತಗೊಂಡ್ಬಿಟ್ಟಿದ್ದಾನೆ, ಬರ್ಸ್ಕೊಂಡಿದ್ದಾನೆ ಅಂದ್ರೆ ಕೂಡ ಕಣ್ಣ ಅರಳಿಸಿ ನೋಡ್ತಾ ಇರ್ತಾರೆ. 14 ಸೈಟು ಪ್ರತಿದಿನವೂ ಕೂಡ ಯಾವುದೇ ಕಾಫಿ ಕಟ್ಟೆಗಳಾಗ್ಬೋದು, ಅರಳಿ ಕಟ್ಟೆ ಆಗ್ಬೋದು, ಚರ್ಚೆ ಅಂತೂ ಗ್ಯಾರಂಟಿ ಆಗ್ತಾ ಇದೆ. ಅದರ ನಡುವೆ ಇವತ್ತು ಬಂದಿರತಕ್ಕಂತ ಈ ಲೆಟರ್ ಏನಾಗಿದೆ, ಸ್ಪ್ರೆಡ್ ಆಗಿದೆ, ಈ ಲೆಟರ್ ಮೇಲೆ ಟಾಕ್ಗಳು ತುಂಬಾನೇ ಜಾಸ್ತಿ ಆಗ್ತಾ ಇದೆ. ಸಹಜವಾಗಿಯೇ ಕೂಡ ಈಗ ನಾವು ಮಾತನಾಡಿದಂತ 4 ಜನರು 4 ಅಭಿಪ್ರಾಯಗಳನ್ನ ಹೇಳೋದ್ ರೀತಿನಲ್ಲಿ, ಆದ್ರೆ ಅಲ್ಲಿ ಖಾಲಿ ಜಾಗ ಇದೆಯಲ್ಲ, ಖಾಲಿ ಜಾಗವನ್ನ ಬಿಳಿಯ ಇಂಕಿನಿಂದ ಮುಚ್ಚಿರೋದಿದೆಯಲ್ಲ, ಇದ್ರ ಬಗ್ಗೆ ಹೆಚ್ಚು ಚರ್ಚೆಗಳಾಗ್ತಾ ಇದೆ.
Yes
ಅದು ನೆಗೆಟಿವ್ ಆಗೇ ಜಾಸ್ತಿ ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು. ಅಂದ್ರೆ ಯಾವುದೇ ಒಂದು ವಿಚಾರವನ್ನ ಮುಚ್ಚಿಟ್ರೆ ಅದ್ರ ಮೇಲೆ ಕ್ಯೂರಿಯಾಸಿಟಿ ಜಾಸ್ತಿ, ಜೊತೆಗೆ ಜನ ಅವ್ರಿಗೆ ಅನ್ಸಿದ್ದನ್ನ ಅಲ್ಲಿ ಹೇಳ್ತಾ ಹೋಗ್ತಾರೆ ಅನ್ನೋದನ್ನ ನೋಡ್ತಾ ಹೋದ್ರೆ ಸಿದ್ದರಾಮಯ್ಯನವ್ರ ಮೇಲೆ ಮಾಡ್ತಾ ಇರ್ತಕ್ಕಂಥ ಆರೋಪಗಳೇನಿದೆ ಅಂದ್ರೆ ಸಿದ್ದರಾಮಯ್ಯನವರು ಪ್ರಭಾವ ಬೀರ್ತಾ ಇದ್ದಾರೆ, ಇಲ್ಲ ಅವರು ಒಳ್ಳೆ ಕಡೆ ಭೂಮಿನ ತಗೋಬೇಕು, ಸೈಟನ್ನ ತಗೋಬೇಕು ಅಂತೇಳಿ ಈ ರೀತಿಯಾಗೆಲ್ಲ ಮಾಡಿದ್ದಾರೆ ಅನ್ನೋ ಒಂದು ಚರ್ಚೆಗಳೇನಾಗ್ತಾ ಇದ್ವು. ಆ ಚರ್ಚೆಗೆ ಆ ಲೆಟರು, ಆ ಲೈನು ಖಂಡಿತವಾಗ್ಲೂ ಪುಷ್ಟಿ ಕೊಡ್ತಾ ಇದೆ. ಈ ಸಂದರ್ಭದಲ್ಲಿ ಜನನೂ ಅಷ್ಟೇ ಬಹುಶಃ ಆಗಿರ್ಬೋದು, ಈ ತರದ್ದು ಮಾಡಿರ್ಬೋದು ಸಿದ್ದರಾಮಯ್ಯನವರು, ಸೊ ಇದು ತನಿಖೆ ಆಗ್ಬೇಕು ಅನ್ನೋದು ಜನರ ಮನಸ್ಸಲ್ಲೂ ಕೂಡ ಸಹಜವಾಗೇ ಇರ್ತಕ್ಕಂಥದ್ದು. ಯಾವುದೇ ರಾಜಕಾರಣಿ ಆದ್ರೂ ಇಂಥ ಪರಿಸ್ಥಿತಿಯಲ್ಲಿ ಸಿಕ್ಕಾಗ ಜನ ಯಾರೂ ಕೂಡ ಅವ್ರನ್ನ ವಹಿಸ್ಕೊಂಡು ಹೋಗೋದಿಲ್ಲ. ಪಕ್ಷಗಳಷ್ಟೇ ಕೂಡ ಒಂದು ಪಕ್ಷದ ಕಾರ್ಯಕರ್ತರು ಅವ್ರನ್ನ ವಹಿಸ್ಕೊಂಡು ಹೋಗ್ಬೋದು, ಜೊತೆಗೆ ವಿರೋಧ ಪಕ್ಷದವರು ಅವ್ರನ್ನ ತೆಗಳ್ತಾ ಹೋಗ್ಬೋದು. ಆದ್ರೆ ಜನರಿಗಂತೂ ಖಂಡಿತವಾಗ್ಲೂ ಕೂಡ ಇಲ್ಲೇನೋ ಕಾನ್ಸ್ಪಿರಸಿ ಆಗಿದೆ, ಇಲ್ಲಿ ಏನೋ ಒಂದು ಅನುಮಾನ ಬರುವಂತ ವಿಚಾರಗಳು ನಡೆದಿದೆ, ಇವೆಲ್ಲ ತನಿಖೆ ಆಗ್ಬೇಕು ಅನ್ನೋದು ಖಂಡಿತವಾಗ್ಲೂ ಅವ್ರ ಮನಸ್ಸಲ್ಲಿದೆ Ajit.
yes, thank you so much Madhu ನಿಮ್ಮ ಎಲ್ಲ ಮಾಹಿತಿಗೆ.
ಸಿದ್ದರಾಮಯ್ಯನವರ ವಿರುದ್ಧ ತನಿಖೆಗೆ ರಾಜ್ಯಪಾಲರು ಅನುಮತಿಯನ್ನು ಕೊಟ್ಟರು. ಅದಕ್ಕೆ ಸರಿಯಾಗಿ ಲೋಕಾಯುಕ್ತ SIT ರಾಜ್ಯಪಾಲರಿಗೊಂದು ಪತ್ರ ಬರೀತು, ನಮ್ಮ ಹತ್ತಿರ ಮಾಜಿ ಮುಖ್ಯಮಂತ್ರಿ ಹಾಲಿ ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರ ವಿರುದ್ಧ ಗಣಿ ಗುತ್ತಿಗೆಯನ್ನು ಮಂಜೂರು ಮಾಡುವಲ್ಲಿ ಅಕ್ರಮವೆಸಗಿದ ಪ್ರಕರಣ ಇತ್ತು, ಪ್ರಕರಣದ ತನಿಖೆ ಮಾಡಿದ್ದೀವಿ, ಚಾರ್ಜ್ ಶೀಟ್ ರೆಡಿ ಇದೆ, ಚಾರ್ಜ್ ಶೀಟ್ ಹಾಕೋದಕ್ಕೆ ಅನುಮತಿ ಕೊಡಿ ಅಂತ. ಇದನ್ನ ಕಾಕತಾಳೀಯ ಅಂತೀರೋ, ಸೇಡಿನ ರಾಜಕಾರಣ ಅಂತೀರೋ, ನಿಮ್ಮ ನಿಮ್ಮ ಭಾವನೆ ಅದು, ನಿಮ್ಮ ನಿಮ್ಮ ಊಹೆ. ಈಗ ಸಿದ್ದರಾಮಯ್ಯನವ್ರು ಹೇಳಿದ್ರು, ಕುಮಾರಸ್ವಾಮಿ ಅವರನ್ನ ಅರೆಸ್ಟ್ ಮಾಡಿ ಅಂತ ಎಲ್ಲೂ ಹೇಳಿಲ್ಲ, ಅಂಥ ಸನ್ನಿವೇಶ ಬಂದ್ರೆ ಮುಲಾಜಿಲ್ದೆ ಅರೆಸ್ಟ್ ಮಾಡ್ತೀವಿ ಅಂತ, ಮುಲಾಜಿಲ್ದೆ ಅರೆಸ್ಟ್ ಮಾಡ್ತೀವಿ ಸಿದ್ದರಾಮಯ್ಯನವ್ರು ಹೇಳೋದು. ಅದಕ್ಕೆ ಕುಮಾರಸ್ವಾಮಿ ಅವರು 100 ಜನ ಸಿದ್ದರಾಮಯ್ಯ ಬಂದ್ರು ನನ್ನ ಅರೆಸ್ಟ್ ಮಾಡೋದಕ್ಕಾಗೋದಿಲ್ಲ ಅಂದ್ರು. ಅದಕ್ಕೆ ಮತ್ತೆ ಸಿದ್ದರಾಮಯ್ಯನವರು 100 ಜನ ಸಿದ್ದರಾಮಯ್ಯ ಅಲ್ಲ, ಒಬ್ಬ ಕಾನ್ಸ್ಟೇಬಲ್ ಸಾಕು ಅಂತಿದ್ದಾರೆ. ಕುಮಾರಸ್ವಾಮಿನ ಅರೆಸ್ಟ್ ಮಾಡೋಕೆ ಒಬ್ಬ ಕಾನ್ಸ್ಟೇಬಲ್ ಸಾಕು ಅಂತ. ಕೇಳಿಸ್ಕೊಳ್ಳಿ ಒಂದ್ಸಲ.
ನಾನು ಅರೆಸ್ಟ್ ಮಾಡ್ತೀನಿ ಅಂತ ಎಲ್ಲೂ ಹೇಳಿಲ್ಲ. ಈಗ ಅರೆಸ್ಟ್ ಮಾಡಬೇಕಾದಂಥ ಸನ್ನಿವೇಶ ಬಂದರೆ ಅರೆಸ್ಟ್ ಮಾಡ್ತೀವಿ, ಯಾವುದೇ ಮುಲಾಜಿ ಇರೋದಿಲ್ಲ. ಆದರೆ ಅಂಥ ಸನ್ನಿವೇಶ ಏನಿಲ್ಲ. ಈಗ ಕುಮಾರಸ್ವಾಮಿ ಭಯ ಪಟ್ಕೊಬಿಟ್ಟಿದ್ದಾರೆ ಪಾಪ. ಅವ್ರಿಗೆ ಸ್ಯಾಂಕ್ಷನ್ ಕೊಟ್ಬಿಡ್ತಾರೆ ಗವರ್ನರು ಅಂತ ಭಯ ಅವ್ರಿಗೆ. ಸ್ಯಾಂಕ್ಷನ್ ಕೇಳಿರೋರು ಯಾರು? ಲೋಕಾಯುಕ್ತದ SIT ಅವರು ಕೇಳಿರ್ತಕ್ಕಂಥದ್ದು. ತನಿಖೆ ಮಾಡಿ ಎವಿಡೆನ್ಸ್ ಕಲೆಕ್ಟ್ ಮಾಡಿ ಆಮೇಲೆ ಕೇಳಿದ್ದಾರೆ. ಅದರ ಅರ್ಥ ಇವ್ರ ಮೇಲೆ ಎವಿಡೆನ್ಸ್ ಇದೆ ಅಂತ.
ಸಿದ್ದರಾಮಯ್ಯ ಬರ್ಬೇಕು ಬನ್ನಿ ಮನ್ಸಕ್ಕೆ ಆಗಲ್ಲ. ನಾನು ನೋಡಿದ್ರಾಗ ಅನ್ಸುತ್ತಾ ಅವ್ರು ಯಾವ ರೀತಿ ಕಳೆದ ಒಂದು ವಾರದಿಂದ ನಡ್ಕೊಂಡ್ರು, ಜನ ಕಣ್ಣಾರೆ ನೋಡವ್ರೆ ಯಾವ ಥರ ಅವ್ರು ನಡ್ಕೊಂಡಿದ್ದಾರೆ. ಮಾಡಬಾರದ್ದೆಲ್ಲ ಮಾಡಿ ಇವತ್ತು ಸುಳ್ಳು ಹೇಳ್ಕೊಂಡು ಇವತ್ತು ರೆಕಾರ್ಡ್ಗಳು ಕಣ್ಣೆದುರಿಗಿದೆ. ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಯಾವ ಮುಖ್ಯಮಂತ್ರಿಗಳು ಇಂಥ ಬಂಡತನದಲ್ಲಿ ನಡ್ಕೊಂಡಿಲ್ಲ.
ಕುಮಾರಸ್ವಾಮಿಗೆ 100 ಸಿದ್ದರಾಮಯ್ಯ ಅಲ್ಲ, ಪೊಲೀಸ್ನವರು ಅರೆಸ್ಟ್ ಮಾಡೋದಯ್ಯ, ನಾನಲ್ಲ. ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ಸಾಕು ಅರೆಸ್ಟ್ ಮಾಡ್ತಾರ. 100 ಸಿದ್ದರಾಮಯ್ಯ ಬಂದ್ರು ಅರೆಸ್ಟ್ ಮಾಡಕ್ಕಾಗಲ್ಲ. ನಾನು ಅರೆಸ್ಟ್ ಮಾಡ್ತೀನಾ? ನಾನು ಅರೆಸ್ಟ್ ಮಾಡಲ್ಲ, ಪೊಲೀಸ್ನವ್ರು ಮಾಡೋದು. ಎದುರ್ಕೊಂಡಿರೋದ್ರಿಂದಲೇ ಇವತ್ತು ಪ್ರೆಸ್ ಮೀಟ್ ಮಾಡಿರೋದು ಅವರು. ಎದುರ್ಕೊಳ್ಳದೆ ಹೋಗಿದ್ರೆ ಪ್ರೆಸ್ಸೇ ಮೀಟ್ ಮಾಡ್ತಿರ್ಲಿಲ್ಲ. ಎಲ್ಲಿ ಸ್ಯಾಂಕ್ಷನ್ ಕೊಟ್ಬಿಟ್ಬಿಟ್ಟರು ಅಂತೇಳಿ ಪ್ರೆಸ್ ಮೀಟಿಂಗ್ ಮಾಡಿದ್ರು. ಕುಮಾರಸ್ವಾಮಿ ಯಾವಾಗಲೂ ಹಿಟ್.
ಪಾರ್ಟಿ ರೌಂಡ್ಸ್ನಲ್ಲಿ ಇನ್ನೊಂದು ಸಣ್ಣ ಬ್ರೇಕ್ನ ಸಮಯ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.